ಎಲ್ರಿಗೂ ನಮಸ್ಕಾರ. ಈ ಸಲ ಬ್ರೈಡಲ್ ಮೆಹಂದಿಗೆ ನಾನು ಚಿಕ್ಕಮಗಳೂರಿಗೆ ಹೋಗಿದ್ದೆ. ಪ್ರತಿ bridal mehndi ಆರ್ಡರ್ ಕೂಡ ನನಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗಿ ಹೊಸ ಹೊಸ ಲರ್ನಿಂಗ್ಸ್ನ ಕೊಡುತ್ತೆ. ಹೋದ ಕೂಡಲೇ ನಾನು ಆರ್ಗ್ಯಾನಿಕಲಿ ಪ್ರಿಪೇರ್ ಮಾಡಿದ್ದ ಮೆಹಂದಿ ಕೋನ್ಸ್ನ ಕೊಟ್ಟೆ. ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿ ಒಂದು ಸ್ಮಾಲ್ ಫೋಟೋ ಸೆಷನ್ ಮಾಡಿದ್ರು. ಡಿಸೈನ್ಸ್ ಎಲ್ಲ ಮುಂಚೆನೇ ಡಿಸೈಡ್ ಆಗಿದ್ರಿಂದ ನಾನು ಮಾರ್ಕಿಂಗ್ ಮಾಡಿಕೊಂಡು ಡಿಸೈನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ರೈಟ್ ಹ್ಯಾಂಡಿಗೆ ಗ್ರೂಮ್ ಫಿಗರು ಹಾಗೆ ಲೆಫ್ಟ್ ಹ್ಯಾಂಡಿಗೆ ಬ್ರೈಡ್ ಫಿಗರ್ ಅಂತೇಳಿ ಡಿಸೈಡ್ ಆಗಿತ್ತು. ಬ್ರೈಡಿಗೆ ಲಾಂಗ್ ಹೇರ್ ಇದ್ದಿದ್ರಿಂದ ಬ್ರೈಡ್ ಫಿಗರ್ನ ಸ್ವಲ್ಪ ಮಾಡಿಫೈ ಮಾಡಿ ನಾನು ಲಾಂಗ್ ಹೇರ್ನ ಬಿಡಿಸಿದೆ. ಬ್ಯಾಕ್ ಹ್ಯಾಂಡಿಗೆ ನೋಡಿ ಈ ಥರ ಡಿಸೈನ್ ಬಂದಿದೆ. ಹಾಗೆ ಲೆಫ್ಟ್ ಸೈಡಲ್ಲಿ ಬ್ರಹ್ಮಗಂಟು ಡಿಸೈನ್ ಬಂದಿದೆ. bridal mehndi ಬಿಡಿಸೋವಾಗ ಮೆಹಂದಿ ಹಾಕೋರ್ಗಷ್ಟೇ ಅಲ್ಲ, ಮೆಹಂದಿ ಹಾಕಿಸ್ಕೊಳ್ಳೋರ್ಗೂ ಸಾಕಷ್ಟು ಪೇಷನ್ಸ್ ಇರಬೇಕಾಗತ್ತೆ. ಈ ವಿಷಯದಲ್ಲಿ ನಾನು ನನ್ನ ಕ್ಲೈಂಟ್ಗೆ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರು ಅಷ್ಟು ತಾಳ್ಮೆಯಿಂದ ಮೆಹಂದಿ ಹಾಕಿಸ್ಕೊಂಡಿದ್ದಕ್ಕೆ. ಇಲ್ಲಿ ಅವ್ರ ತಂದೆ ಅಳಿಯನ ಹೆಸರನ್ನ ಹುಡುಕ್ತಾ ಇದ್ದಾರೆ, ಎಲ್ಲಿ ಬರ್ದಿದ್ದಾರೆ ಅಂತೇಳಿ. ನಾನು ತುಂಬ ಚಿಕ್ಕದಾಗಿ ಬರ್ದಿದ್ದೆ ಗ್ರೂಮ್ ಹುಡುಕ್ಲಿ ಅಂತೇಳಿ. ಅವ್ರ ಅಮ್ಮನವ್ರು ಕೂಡ ಹುಡುಕ್ಲಿಕ್ಕೆ ಟ್ರೈ ಮಾಡಿದ್ರು. ಫೈನಲಿ ಅವ್ರು ಕಂಡುಹಿಡಿದ್ರು ಎಲ್ಲಿದೆ ಅಂತೇಳಿ ಹೆಸರು. ಎರಡು ಕೈಗಳಿಗೆ ಫ್ರಂಟ್ ಅಂಡ್ ಬ್ಯಾಕ್ ಡಿಸೈನ್ ಹಾಕಿದ ಮೇಲೆ ಹೀಗೆ ಕಾಣಿಸ್ತಾ ಇತ್ತು. ಹೇಗಿದೆ ಅಂತೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹೀಗೆ ಕೈಗೆ ಮೆಹಂದಿ ಹಾಕಿ ಮುಗಿಸಿದ ಮೇಲೆ ನಾನು ಕಾಲಿಗೆ ಮೆಹಂದಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕಾಲಿಗೆ ಮೆಹಂದಿ ಹಾಕಿದಂತೂ ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಅಂತಾನೆ ಹೇಳ್ಬೋದು. ಅವತ್ತು ತುಂಬಾ ಮಳೆ ಬಂದಿದ್ರಿಂದ ಪವರ್ ಕಟ್ ಆಗಿತ್ತು. ಹಾಗೆ ತುಂಬಾ ಹೊತ್ತಿಂದ ಕರೆಂಟ್ ಹೋಗಿದ್ರಿಂದ UPS ಕೂಡ ಆಫ್ ಆಗೋಯ್ತು. ಲಿಟ್ರಲಿ ಟಾರ್ಚ್ ಇಟ್ಕೊಂಡು ಕೂತಿದ್ರು ಅವ್ರ ಫ್ರೆಂಡು ನಾನು ಮೆಹಂದಿ ಹಾಕಿ ಮುಗಿಸೋವರೆಗೂ. ನೆಕ್ಸ್ಟ್ ಡೇನೆ ರಿಸೆಪ್ಷನ್ ಇತ್ತು. ನೋಡಿ ಮೆಹಂದಿ ಸ್ಟೇನ್ ಹೇಗಿದೆ ಅಂತೇಳಿ ಒಂದೇಗೆನೆ ಇಷ್ಟು ಡಾರ್ಕ್ ಆಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. Geetha Gamanaa ಯೂಟ್ಯೂಬ್ ವಾಹಿನಿಗೆ subscribe ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.